ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಇಡೀ ರಾಜ್ಯವೇ ನೋಡ್ಬೇಕಾಗಿರುವಂತಹ ಒಂದು ವಿಶೇಷ ವರದಿ ಸುದ್ದಿ ಇದಾಗಿದೆ. ಸೊ ಏನಪ್ಪಾ ಅಂದ್ರೆ, ಪ್ರಸ್ತುತ ವಿದ್ಯಮಾನಗಳಲ್ಲಿ ಪ್ರಸ್ತುತ heart attack all over the state ಎಲ್ಲರನ್ನೂ ಕಾಡ್ತಾ ಇರುವಂತ ಈ ಒಂದು ಭೂತ ಅಂತಾನೆ ಹೇಳ್ಬೋದು. ಹಾರ್ಟ್ ಅಟ್ಯಾಕ್ ನ ಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಬಲಿಯಾಗ್ತಾ ಇದ್ದಾರೆ ಎಲ್ಲ. ಏನು ಕೊರೋನಾ ಆದ ನಂತರ ಈ ಒಂದು ಹಾರ್ಟ್ ಅಟ್ಯಾಕ್ ನ ರೇಟ್ ತುಂಬಾ ಜಾಸ್ತಿ ಆಗ್ತಾ ಇದೆ. ಸರಣಿ heart attack all over the state, ಅಲ್ಲ ಪ್ರತಿಯೊಂದು ಒಂದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಸೊ ತುಂಬಾ ಜನ ಸಾವಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಮಂಡ್ಯ ಬಾಯ್ಸ್ ಇದಕ್ಕೊಂದು ಪರಿಹಾರ ನೀಡುವ ನಿಟ್ಟಿನಲ್ಲಿ ಒಂದು ಆರ್ಗ್ಯಾನಿಕ್ ಮತ್ತೆ ನ್ಯಾಚುರಲ್ ನಮ್ಮ ಲೈಫ್ ಸ್ಟೈಲ್ ನ ಒಂದು ಬದಲಾವಣೆ ಮಾಡಿಕೊಳ್ಳುವ ಮುಖಾಂತರ ಆ, ವಿಧಾನವನ್ನು ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಬಳಸ್ಬೋದು. ಹೆಲ್ತ್ is wealth ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಹೆಲ್ತ್, ಗುಣಮಟ್ಟದ ಹೆಲ್ತ್ ಕಾಪಾಡಲಿಕ್ಕೆ ಇದು ತುಂಬಾ ಬೆನಿಫಿಟ್ ಆಗುತ್ತೆ. ಹಾರ್ಟ್ ಡಿಸೀಸಸ್ ಗಳೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಆ ತರ ಒಂದು ವಿಶೇಷವಾದ ಒಂದು ಆ, ಪ್ರಯತ್ನದಲ್ಲಿ ಮಂಡ್ಯ ಬಾಯ್ಸ್ ಇದ್ದಾರೆ. ಸೊ ನೋಡೋಣ ಬನ್ನಿ ಏನ್.
ತೋರಿಸ್ತೀರಾ?
ಇಲ್ಲ, ಅಲ್ಲಿ ಅಡುಗೆ ಮನೆ ಒಳಗೆಲ್ಲ ತುಂಬ ಹೋಗಿದ್ವಲ್ಲ.
ಕಮೆಂಟ್ ಹಾಕೋರು ಹಾಕ್ತಾರೆ.
ಹೈ ಪ್ರೋಟೀನ್ ಅಂದ್ಬಿಟ್ಟು ಹೊಸ ಶಾಪ್ನ ಓಪನ್ ಮಾಡಿದ್ದೀವಿ. ಇದು ಓಪನ್ ಆಗಿ ಒನ್ ಅಂಡ್ ಹಾಫ್ ಇಯರ್ ಆಯ್ತು. ಈ ಹೊಸ ಬ್ರಾಂಚ್ ಬಂದು ಈಗ ಇವತ್ತಿಂದ ಓಪನ್ ಆಗಿದೆ. ಇದು ಬಂದು ಹೈ ಪ್ರೋಟೀನ್ ಅಂದ್ಬಿಟ್ಟು ಇವತ್ತು ನ್ಯಾಚುರಲ್ ಫುಡ್ ಬರುತ್ತೆ. ಮೊಳಕೆ ಕಾಳು, ಓಟ್ಸು, ಜ್ಯೂಸು ಈ ತರ ಎಲ್ಲ ಬರುತ್ತೆ. ಯಾವುದೇ ಕಾರಣದ ಯಾವ್ದಾದ್ರು ಕೆಮಿಕಲ್ ಫುಡ್ಗಳು ಯಾವ್ದನ್ನು ಯೂಸ್ ಮಾಡಲ್ಲ ನಾವು. ಎಲ್ಲ ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡ್ತೀವಿ. ಎಲ್ಲ ಬಂದು ಸಪೋರ್ಟ್ ಮಾಡಿ.
ಉತ್ತರ ಕರ್ನಾಟಕ, ನಾವಿವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡಲ್ಲಿರುವಂತಹ ಮಂಡ್ಯದಲ್ಲಿದ್ದೇವೆ. ಮಂಡ್ಯದಲ್ಲಿ ಆಲ್ಮೋಸ್ಟ್ ಮಂಡ್ಯದ ಒಂದು ಪರಂಪರೆ, ಇತಿಹಾಸ ದೊಡ್ಡ ಮಟ್ಟದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇತ್ತೀಚೆಗಷ್ಟೇ ಜುಲೈ ಫಸ್ಟ್ ಆಲ್ಮೋಸ್ಟ್ ಮಂಡ್ಯಕ್ಕೆ ಎಪ್ಪತ್ತು ವರ್ಷದ ಇತಿಹಾಸ ಮತ್ತೆ ಆ ಒಂದು ಆ, ನಾಡು, ನುಡಿ, ಜಲ, ಭಾಷೆಗೆ ತನ್ನದೇ ಆದ ಕೊಡುಗೆ ನೀಡುವಂತ ಮಹನೀಯರನ್ನ ಗುರುತಿಸುವಂತ ಕಾರ್ಯಕ್ರಮ ಎಲ್ಲ ಮಾಡಿದ್ವಿ. ಅದೇ ತರನೇ ಎಸ್ ಎಸ್ ನ್ಯೂಸ್ ಇವತ್ತು ವಿಶೇಷವಾಗಿ ಹೆಲ್ತ್ಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ವಿಶೇಷವಾಗಿ ಇವತ್ತು ನೂತನವಾಗಿ ಮಂಡ್ಯದಲ್ಲಿ ಹೈ ಪ್ರೋಟೀನ್ ಅನ್ನೋ ಒಂದು ಮಳಿಗೆ ಉದ್ಘಾಟನೆಗೊಂಡಿದೆ. ಕುಮಾರ್ ಮತ್ತು ಅವರ ತಂಡದವರೆಲ್ಲರನ್ನು ನೀವು ನೋಡಬಹುದು. ಸೊ ಎಲ್ಲ ಯುವಕರು ಸೇರಿ, ಸೊ ಯಂಗ್ಸ್ಟರ್ಸ್, ಯೂತ್ಸ್ ಗೆ ಬಾಡಿ ಬಿಲ್ಡಿಂಗ್ ಇಲ್ಲ ಮತ್ತೆ ನ್ಯಾಚುರಲ್ ಪ್ರೋಟೀನ್ ಒದಗಿಸೋ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾಳು ಬೇಳೆಗಳನ್ನ ಉಪಯೋಗಿಸಿ ನ್ಯಾಚುರಲ್ ಆಗಿ ಒಂದು ತಯಾರಿಸಿರುವಂತ ಒಂದು ಫುಡ್ ನ ಇಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಹೋಮ್ ಡೆಲಿವರಿ ಕೂಡ ಇರುತ್ತೆ. ನಮ್ಮೊಟ್ಟಿಗೆ ಅವರೆಲ್ಲರೂ ಇದ್ದಾರೆ. ಸೊ ಕೆಲವರು ತಮ್ಮ ಅಭಿಪ್ರಾಯನ ಹಂಚ್ಕೊಳ್ಳಲಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್, ಹೇಗ್ ಅನ್ಸ್ತಾ ಇದೆ ಇವತ್ತು ಉದ್ಘಾಟನೆಗೊಂಡಿದೆ?
ಸರ್, ಖುಷಿ ಆಯ್ತು. ನಮ್ಮ ಫ್ರೆಂಡೇ ಓಪನ್ ಮಾಡಿರೋದು. ನಮ್ಗೆ ಐಡಿಯಾ ಎಲ್ಲಿಂದ ಸ್ಟಾರ್ಟ್ ಆಗಿದ್ದು ಅಂದ್ರೆ, ಇವಾಗ ನಾವು ಜಿಮ್ಗೆಲ್ಲ ಹೋಗ್ತೀವಿ, ಮನೇಲಿ ಪೇರೆಂಟ್ಸ್ ಎಲ್ಲ ಇರ್ತಾರೆ. ಇದನ್ನ ಮನೇಲಿ ಮಾಡಕ್ ಆಗಲ್ಲ. ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು. ನಾವು ಜಿಮ್ಗೆ ಹೋಗೋರು ಡೈಲಿ ಸಿಗಲ್ಲ ಈ ಪ್ರೋಟೀನ್ಸ್ ಎಲ್ಲ ಮನೇಲಿ. ಯಾಕೆ ಅಂದ್ರೆ ತಂದಿ ಕೆಜಿ ಲೆಕ್ಕದಲ್ಲಿ ಮಾಡ್ಕೋಬೇಕು, ಇಲ್ಲ ಆಗಲ್ಲ ಮನೇಲಿ. ಅದರಿಂದ ನಾವ್ ಇದನ್ನ ತಲೆ ಓಡಿಸಿ ನಮಗ್ ಸಿಕ್ತಿಲ್ಲ, ಈಗ ನಾವು ಮಾಡ್ಕೊಂಡ್ವಿ, ಅದನ್ನ ಜನಗಳಿಗೂ ಸಿಕ್ಲಿ ಅಂದ್ಬಿಟ್ಟು ಈ ಶಾಪ್ ಓಪನ್ ಮಾಡಿರೋದು. ಕಾಳಿಂದ ಹಿಡ್ದು, ಫ್ರೂಟ್ಸ್ ಇಂದ ಹಿಡ್ದು, ತರಕಾರಿಯಿಂದ ಹಿಡ್ದು, ಗಂಜಿನೂ ಸಿಗುತ್ತೆ, ಇದು ಸಿಗುತ್ತೆ, ರಾಗಿ ಅಂಬ್ಲಿ ಸಿಗುತ್ತೆ. ಬರೀ ಜಿಮ್ ಅವ್ರಿಗೆ ಅಂತ ಮಾತ್ರ ಅಲ್ಲ, ಮಾಮೂಲಿ ಪೇರೆಂಟ್ಸ್ ಇಂದ ಹಿಡ್ದು ಚಿಕ್ಕ ಮಕ್ಳಿಂದ ಹಿಡ್ದು ಎಲ್ಲಾರ್ಗು ಬೆನಿಫಿಟ್. ಯಾಕೆಂದ್ರೆ ನಾನ್ ವೆಜ್ ತಿನ್ನೋದ್ರಿಂದ ಫ್ಯಾಟ್ ಇನ್ಕ್ರೀಸ್ ಆಗುತ್ತೆ. ನೀವೇ ನೋಡಿದೀರಾ, ಹಾರ್ಟ್ ಅಟ್ಯಾಕ್ ತುಂಬಾ ಆಗ್ತಿದೆ, ಪ್ರಾಬ್ಲಮ್ಸ್ ಗಳು ಆಗ್ತಿದೆ. ಆಲ್ಮೋಸ್ಟ್ ಜನ ಇದಕ್ಕೆ ಬರ್ತಿರೋದು. ಅದರಿಂದ ನಾವು ಒಂಚೂರು ಎಕ್ಸ್ಟ್ರಾ ತಲೆ ಓಡಿಸಿ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ.
All over the state heart attack ಸಂಖ್ಯೆ ದೊಡ್ಡ ಮಟ್ಟದಲ್ಲಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಕ್ಕರೆ ನಾಡು ಸಕ್ಕರೆ ಬೀಡು ಮಂಡ್ಯದಲ್ಲಿ ವಿಶೇಷವಾಗಿ ನ್ಯಾಚುರಲ್ ಆಗಿರುವಂತ ಕಾಳು ಬೇಳೆಗಳನ್ನ ಉಪಯೋಗಿಸಿ, so almost health health is wealth ಅಂತ ಹೇಳ್ತೀವಿ. ಗುಣಮಟ್ಟ ಹೆಲ್ತ್ ಗಾಗಿ ಈ ಒಂದು ಅ, ಮಳಿಗೆ ಉದ್ಘಾಟನೆಗೊಂಡಿದೆ. ಸಮಸ್ತ ಮಂಡ್ಯದ ಜನತೆ ಈ ಒಂದು ಸದುಪಯೋಗ ಪಡಿಸ್ಕೋಬಹುದು. ಹೋಮ್ ಡೆಲಿವರಿ ಕೂಡ ಇರುತ್ತೆ. ಮತ್ತೆ ಏನ್ ಸರ್, ಪ್ರೈಸಸ್ ಎಲ್ಲ ಯಾವ ತರ ಇರುತ್ತೆ, ಏನ್?
ಪ್ರೈಸ್ ಬಂದು ಸರ್ ಹಂಡ್ರೆಡ್ ರುಪೀಸ್ ಕಾಂಬೋ ಇದೆ. ಆ ಕೈ ಕಾಂಬೋದಲ್ಲಿ ಬಂದು ಫೈವ್ ಫೈವ್ ಪೀಸಸ್ ಬರುತ್ತೆ.
ಝೂಮ್ ಝೂಮ್ ಈ ಮುಂದೆ ಬನ್ನಿ.
ಇದರಲ್ಲಿ ಬಂದು ನಿಮಗೆ ಸ್ಪ್ರೌಟ್ಸ್ ಇದೆ, ಫ್ರೂಟ್ಸ್ ಬರುತ್ತೆ, ಕಟ್ ಫ್ರೂಟ್ಸ್ ಇದೆ, ವೆಜಿಟೇಬಲ್ಸ್ ಬರುತ್ತೆ, ಮತ್ತೆ ಡ್ರೈ ಫ್ರೂಟ್ಸ್ ಇದೆ. ಎಲ್ಲ ಸಿಗುತ್ತೆ ನಿಮ್ಗೆ. ಪ್ರತಿಯೊಂದು ಕಾಂಬೋಸ್ ಇರುತ್ತೆ.
ಸೊ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಒಂದು ಟ್ವೆಂಟಿ ಟು ತರ್ಟಿ ವೆರೈಟೀಸ್ ದಿನ ಒಂದೊಂದ್ ತರ ಪ್ರಾಡಕ್ಟ್ಸ್ ನ ತಯಾರು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ವಿಶೇಷವಾಗಿ ಸ್ಥಳೀಯರೆಲ್ಲ ಭೇಟಿ ನೀಡುವ ಒಂದು ತುಂಬಾ ಒಂದು ಸ್ವಾದಿಷ್ಟಕರವಾದ ಹೆಲ್ತಿ ಫುಡ್ ಅಂತಾನೆ ಹೇಳ್ಬೋದು. ಒಂದ್ಸತಿ ಇದು ಮಾರ್ನಿಂಗ್ ಕನ್ಸಂಪ್ಷನ್ ಮಾಡಿದ್ರೆ ಟಿಲ್ ಈವ್ನಿಂಗ್ ವರ್ಗೂ ನಿಮ್ಗೆ ತುಂಬಾ ಲವಲವಿಕೆ ಇರುತ್ತೆ, ಚೈತನ್ಯ ಇರುತ್ತೆ, ಆಕ್ಟಿವ್ ಆಗಿರ್ತೀರಿ. ಸೊ ಆ ತರ ಒಂದು ಗುಣಮಟ್ಟ ಒಂದು ಆಹಾರ ಪದ್ಧತಿಗಳನ್ನ ರೂಪಿಸ್ಕೊಳ್ಳಿ ಅಂತ ಸೊ ಯುವಕರಿಗೆ ಮತ್ತೆ ಎಲ್ಲಾ ವರ್ಗದ ಜನರು, ಇದು ಸೈಡ್ ಎಫೆಕ್ಟ್ಸ್ ಇರಲ್ಲ, ಯಾಕಂದ್ರೆ ನ್ಯಾಚುರಲ್ ಇರೋದ್ರಿಂದ. ಸೊ ಹೆಲ್ತ್ ಗೆ ತುಂಬಾ ಹೆಲ್ತ್ ಕಾನ್ಶಿಯಸ್ನೆಸ್ ಇರುವ ಒಂದು ಕಾರಣಕ್ಕೋಸ್ಕರ ಈ ಒಂದು ಮಳಿಗೆ ನಾವು ಉದ್ಘಾಟನೆ ಮಾಡಿದ್ರೆ ಸೊ.
ಚೆನ್ನಾಗಿರ್ಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆ ಕಾರ್ಯ ಈ ಸ್ಟೋರ್ ಓಪನ್ ಮಾಡಿದ್ದಾರೆ. ಅವರ ಈ ಬಿಸ್ನೆಸ್ಗೆ ಒಳ್ಳೇದಾಗ್ಲಿ. ಆ, ಮಂಡ್ಯ ಜಿಲ್ಲೆ ಜನತೆ ಇದನ್ನ ಸದುಪಯೋಗ ಪಡಿಸ್ಕೊಬೇಕು. ಆರೋಗ್ಯದ ಇತ್ತೀಚಿನ ದಿನಗಳಲ್ಲಿ ನೀವೇ ನೋಡ್ತಾ ಇದ್ದೀರಿ, ಹಾರ್ಟ್ ಅಟ್ಯಾಕ್ ಮತ್ತು ಕ್ಯಾನ್ಸರ್ ಇಂಥ ರೋಗಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ತಮ್ಮ ಆರೋಗ್ಯದ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಹಾಗಾಗಿ ಆ, ಆರೋಗ್ಯದ ಜೊತೆ ಕಾಳಜಿ ವಹಿಸೋದ್ರನ್ನೇ ನಾವು ತಿಂತಕ್ಕಂಥ ಫುಡ್, ಆಹಾರ ಪದ್ಧತಿ ಏನಿದೆ ಅದನ್ನು ಕೂಡ ನಾವು ನಾವು ಮಾಡಿಫೈ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇವರ ಈ ಏನು ಉದ್ಘಾಟನೆ ಮಾಡಿದ ಹೈ ಪ್ರೋಟೀನ್ ಎಂಬ ಈ ಸ್ಟೋರು, ಇದರಿಂದ ಮಂಡ್ಯ ಜಿಲ್ಲೆಯ ಜನತೆಗೆ ಒಳ್ಳೇದಾಗ್ಲಿ.
ಫ್ರೂಟ್ಸು ಮೂರು ಥರ ಸಿಗುತ್ತೆ, ಡ್ರೈ ಫ್ರೂಟ್ಸ್ ಸಿಗುತ್ತೆ, ತರಕಾರಿ ಸಿಗುತ್ತೆ. ಟೋಟಲ್ ಹದಿನೇಳು ಥರ ಮೊಳಕೆ ಕಾಳುಗಳು ಸಿಗುತ್ತೆ. ಒಂದ್ಸಲ ಬಂದು ಟ್ರೈ ಮಾಡಿ.
ಸ್ಥಳೀಯ ಶಾಸಕರು ಬಂದು ರವಿಕುಮಾರ್ ಗಣಿಗ ಅವರು ಈ ಒಂದು ಮಳಿಗೆನ ಉದ್ಘಾಟನೆ ಮಾಡಿ ಮತ್ತೆ ಶುಭ ಕೋರಿ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ತರ ಒಂದು ಕಾರ್ಯಕ್ರಮಗಳು, ಈ ತರ ಒಂದು ಮಳಿಗೆಗಳು ಹೊಸ ವಿನೂತನವಾದ ವಿನ್ಯಾಸವಾಗಿರುವಂತ ವಿನೂತನವಾದ ಒಂದು ಪ್ರಯತ್ನಕ್ಕೆ ಅವರಿಗೆ ಒಂದು ಸಫಲ ಆಗ್ಲಿ, ಜಯ ಸಿಗ್ಲಿ ಅಂತ ನಮ್ಮ ಎಸ್ ಎಸ್ ನ್ಯೂಸ್ ಚಾನಲ್ ವತಿಯಿಂದ ನಾನು ಶುಭಾಶಯ ತಿಳಿಸ್ತಾ, ಆಲ್ the best ಹೇಳ್ತಾ, ನೀವು ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಅವರ ನಂಬರ್ಸ್ ಇರುತ್ತೆ ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಸು. ಅನ್ನದಾತ ಸುಖೀಭವ ಅಂತ ಹೇಳ್ತೀವಿ. ಅಂತ ಒಂದು ಅಕ್ಕರೆ ನಾಡು ಸಕ್ಕರೆ ಬೀಡೆ ಒಂದು ವಿಶೇಷ ಕಾರ್ಯಕ್ರಮ ಇದಾಗಿತ್ತು ಅಂತ ಹೇಳ್ತಾ, ಇದಾಗಿತ್ತು ವಿತ್- ವಿಶೇಷ ವರದಿ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಾನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ.